ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News18 30 ನಿಮಿಷ 30 ಸುದ್ದಿ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಚೇತನ್ ಹೂಗಾರ್, ಹಾಗೇನೆ ನನ್ನ ಜೊತೆ ಇದ್ದಾರೆ ನನ್ನ ಕಲೀಗ್ ಎಸ್ ವೀಕ್ಷಕರು, ಇವತ್ತು ಬೆಳಗಿಂದ ಆಗಿರುವಂತಹ ವಿದ್ಯಮಾನಗಳ ಪ್ರಮುಖ 30 ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ.
ನಾನು ಚೈತ್ರ ರಾಜ್.
ಅಯೋಧ್ಯೆಯಲ್ಲಿ ರಾಮ ಮಂದಿರ ಉದ್ಘಾಟನೆಗೆ ದಿನಗಣನೆ ಶುರುವಾಗಿದೆ. ಇವತ್ತು ಅಯೋಧ್ಯೆಗೆ ಭೇಟಿ ನೀಡಿದ್ದ ಪ್ರಧಾನಿ ಮೋದಿ 240 ಕೋಟಿ ವೆಚ್ಚದಲ್ಲಿ ಮರು ಅಭಿವೃದ್ಧಿಯಾಗಿರುವ ಅಯೋಧ್ಯೆ ರೈಲು ನಿಲ್ದಾಣವನ್ನು ಉದ್ಘಾಟಿಸಿದ್ರು. ಇದೇ ವೇಳೆ 6 ವಂದೇ ಭಾರತ್, 2 ಅಮೃತ್ ಭಾರತ್ ರೈಲುಗಳಿಗೆ ಚಾಲನೆ ಕೊಟ್ಟರು. ಬಳಿಕ 1450 ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿರುವ ಮಹರ್ಷಿ ವಾಲ್ಮೀಕಿ ವಿಮಾನ ನಿಲ್ದಾಣವನ್ನ ಲೋಕಾರ್ಪಣೆ ಮಾಡಿದ್ರು. ಇದಕ್ಕೂ ಮುನ್ನ ಅಯೋಧ್ಯೆಯಲ್ಲಿ 15 ಕಿಲೋಮೀಟರ್ ಉದ್ದಕ್ಕೂ ಮೋದಿ ಬೃಹತ್ ರೋಡ್ ಶೋನ ನಡೆಸಿದ್ರು.
हम आप तक पहुंचा रहे हैं। बहुत ही आर्किटेक्चर का नमूना, तकनीक का इस्तेमाल और स्पष्ट तौर पर एक झलक आपको अयोध्या एयरपोर्ट पर उतरते ही जितने भी यात्री हैं, तीर्थ यात्री हैं, उनको भगवान राम की इस नगरी की अद्भुत झलक दिखाई देगी। समर्पित हो।
ಜನವರಿ 22ರಂದು ಅಯೋಧ್ಯೆಯಲ್ಲಿ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಯಾಗಲಿದ್ದು, ಅವತ್ತು ಮನೆ ಮನೆಯಲ್ಲೂ ರಾಮಜ್ಯೋತಿ ಬೆಳಗಿಸಲು ಪ್ರಧಾನಿ ಮೋದಿ ಕರೆ ಕೊಟ್ಟಿದ್ದಾರೆ.
प्रणाम जोरी जुग पानी। बहुत बहुत स्वागत। सिय राम मैं सब जग जानी, करहु प्रणाम जोरी जुग पानी।
ಶ್ರೀರಾಮನ ಜನ್ಮಭೂಮಿಯಿಂದ ಹೊಸ ಸಂದೇಶ ನೀಡಿರುವ ಮೋದಿ, ಜನವರಿ 22ರಂದು ದೇಶದ 140 ಕೋಟಿ ಜನ ರಾಮಜ್ಯೋತಿ ಬೆಳಗಿಸಿ ಅಂತ ಹೇಳಿದ್ದಾರೆ.
बहुत बहुत स्वागत। सिय राम मैं सब जग जानी, करहु प्रणाम जोरी जुग पानी। बहुत बहुत स्वागत। सिय राम मैं सब जग जानी, करहु प्रणाम जोरी जुग पानी। बहुत।
जनवरी को आप सभी अपने घरों में, मैं पूरे देश के 140 करोड़ देशवासियों को अयोध्या की इस पवित्र भूमि से प्रार्थना कर रहा हूं कि आप 22 जनवरी को जब अयोध्या में प्रभु राम विराजमान हो, अपने घरों में भी श्री राम ज्योति जलाएं, दीपावली मनाएं। 22 जनवरी की शाम पूरे हिंदुस्तान में जगमग जगमग होनी चाहिए।
ಮತ್ತೊಂದು ಸ್ವಚ್ಛತಾ ಅಭಿಯಾನಕ್ಕೆ ಪ್ರಧಾನಿ ಮೋದಿ ಕರೆ ಕೊಟ್ಟಿದ್ದಾರೆ. ಜನವರಿ 14ರಿಂದ 22ರವರೆಗೆ ಇಡೀ ದೇಶದ ದೇಗುಲಗಳಲ್ಲಿ ಸ್ವಚ್ಛತಾ ಅಭಿಯಾನ ಕೈಗೊಳ್ಳಿ ಅಂತ ಪ್ರಧಾನಿ ಮೋದಿ ಅಯೋಧ್ಯೆಯಲ್ಲಿ ಕರೆ ಕೊಟ್ಟಿದ್ದಾರೆ.
देश भर के लोगों से मेरी प्रार्थना है, भव्य राम मंदिर के निर्माण के निमित्त एक सप्ताह पहले 14 जनवरी मकर संक्रांति के दिन से पूरे देश के छोटे मोटे सब तीर्थ स्थलों पर स्वच्छता का एक बहुत बड़ा अभियान चलाया जाना चाहिए। और प्रभु राम जी जब आ रहे हैं तो हमारा एक भी मंदिर, हमारा एक भी तीर्थ क्षेत्र उसका और उसके परिसर के इलाके का अस्वच्छ नहीं होना चाहिए, गंदगी।
ಬೆಂಗಳೂರಿನಲ್ಲಿ ಅಕ್ರಮವಾಗಿ ಜಾಗ ಒತ್ತುವರಿ ಮಾಡಿಕೊಂಡವರಿಗೆ ಬಿಡಿಎ ಶಾಕ್ ನೀಡಿದೆ. ಎಚ್ಪಿಆರ್ ಲೇಔಟ್ನ ಬಿಡಿಎ ಜಾಗದಲ್ಲಿದ್ದ ಗುಜರಿ ಗ್ಯಾರೇಜ್ಗಳನ್ನು ಬಿಡಿಎ ಅಧಿಕಾರಿಗಳು ತೆರವುಗೊಳಿಸಿದ್ದಾರೆ. ಕೆಜಿಹಳ್ಳಿ ಬಸ್ ಡಿಪೋ ಸಮೀಪವೂ ಗುಜರಿ ಅಂಗಡಿಗಳನ್ನು ಜೆಸಿಬಿ ಮೂಲಕ ತೆರವು ಮಾಡಲಾಗಿದೆ.
ಮೈಸೂರಿನ ವರುಣಾ ಗ್ರಾಮದಲ್ಲಿ 11ನೇ ಶತಮಾನದ ಜೈನ ಶಿಲಾಮೂರ್ತಿಗಳು ಪತ್ತೆಯಾಗಿವೆ. ಗಂಗಾ ಮತ್ತು ಹೊಯ್ಸಳರ ಕಾಲದಲ್ಲಿ ವರುಣಾ ಗ್ರಾಮ ಜೈನರ ಚಟುವಟಿಕೆ ಕೇಂದ್ರವಾಗಿತ್ತು. ಮಣ್ಣಿನಲ್ಲಿ ಸಿಕ್ಕಿರುವ ಶಿಲಾಮೂರ್ತಿಗಳನ್ನು ಮೈಸೂರಿನ ಪ್ರಾಚ್ಯ ವಸ್ತು ಸಂಗ್ರಹಾಲಯಕ್ಕೆ ಸ್ಥಳಾಂತರ ಮಾಡಲಾಗಿದೆ.
ದೇಶದ ವ್ಯವಸ್ಥೆ ಬಗ್ಗೆ ನಾದಬ್ರಹ್ಮ ಹಂಸಲೇಖ ಕಳವಳ ವ್ಯಕ್ತಪಡಿಸಿದ್ದಾರೆ. ಉತ್ತರ ದಕ್ಷಿಣ ಭಾರತವನ್ನ ವಿಭಜಿಸುವ ಹುನ್ನಾರ ನಡೀತಾ ಇದೆ ಅಂತ ಹಾಸನದ ಆದಿಚುಂಚನಗಿರಿ ಮಠದಲ್ಲಿ ಹೇಳಿದ್ದಾರೆ. ಕನ್ನಡ ಭಾಷೆ ಅಪಾಯದಲ್ಲಿ ಇರೋದ್ರಿಂದ ಸಿಎಂ ಫೆಬ್ರವರಿ 28ರ ಒಳಗೆ ಕನ್ನಡದ ನಾಮಫಲಕ ಕಡ್ಡಾಯ ಅಂತ ಆಜ್ಞೆ ಹೊರಡಿಸಿದ್ದಾರೆ. ಈಗ ದೇಶವಾರು ಭಾರತ ಮಾಡಲಿಕ್ಕೆ ಎಲ್ಲಾ ಪ್ರಯತ್ನ ನಡೀತಾ ಇದೆ. ಉತ್ತರ ಭಾರತದಲ್ಲಿ 700 ಲೋಕಸಭಾ ಕ್ಷೇತ್ರಗಳಾದರೆ ದಕ್ಷಿಣ ಭಾರತದಲ್ಲಿ ಕೇವಲ 117 ಸೀಟುಗಳಾಗ್ತಾವೆ ಅಂತ ಹೇಳಿದ್ದಾರೆ.
ಮೊನ್ನೆ ವಾರ್ತಾ ಭಾರತಿಯಲ್ಲಿ ಒಂದು ದೊಡ್ಡ ಲೇಖನ ಇದೆ, ಓದಿ ನೋಡಿ. ಈಗ ದಿಶಾವಾರು ಭಾರತ ಮಾಡೋದಕ್ಕೆ ಎಲ್ಲ ಪ್ರಯತ್ನ ನಡೀತಿದೆ. ಅಂದ್ರೆ ಉತ್ತರ ಭಾರತದಲ್ಲಿ MP ಸೀಟ್ಗಳು 700 ಆದರೆ ದಕ್ಷಿಣ ಭಾರತದಲ್ಲಿ ಕೇವಲ 117 ಸೀಟ್ಗಳು ಮಾತ್ರ ಆಗ್ತವೆ. ಅಂದ್ರೆ ದಿಶಾವಾರು ಅಂದ್ರೆ ಕನ್ನಡ, ತಮಿಳು, ತೆಲುಗು, ಮಲಯಾಳಂ ದಿಕ್ಕಿಲ್ಲದವರಾಗ್ತೀವಿ, ಜ್ಞಾಪಕ ಇಟ್ಕೊಳ್ಳಿ ಅಂತ ಅವರು ಆ ಲೇಖನದಲ್ಲಿ ಬರೆದಿದ್ದಾರೆ.
ರಾಜ್ಯಾಧ್ಯಕ್ಷರಾದ ಬಳಿಕ ಮೊದಲ ಬಾರಿಗೆ ಇಂದು BY Vijayendra ವಿಜಯಪುರಕ್ಕೆ ಭೇಟಿ ನೀಡಿದ್ರು. ಇನ್ನು ಚಿಕ್ಕ ಗಲಗಲಿ ಗ್ರಾಮದಲ್ಲಿ ನಡೆದಂತಹ ಬಣಜಿಗ ಸಮಾವೇಶದಲ್ಲಿ ಭಾಗಿಯಾಗಿ yatnal ವಿರುದ್ಧ ಕಿಡಿಕಾರಿದ್ರು. ಕಾರ್ಯಕ್ರಮಕ್ಕೆ ನಾನು ಬರಬಾರ್ದು ಅಂತ ಪ್ರಯತ್ನ ಪಟ್ಟರು, ಇನ್ನೊಬ್ಬರ ದ್ವೇಷಕ್ಕಾಗಿ ಸಮಯ ವ್ಯರ್ಥ ಮಾಡಿದ್ರೆ ದೂರ ಸಾಗಲು ಆಗಲ್ಲ ಅಂತ ಪರೋಕ್ಷವಾಗಿ yatnalಗೆ ವಿಜಯೇಂದ್ರ ಟಾಂಗ್ ಕೊಟ್ಟಿದ್ದಾರೆ.
ಒಂದು ಸಂಗತಿಯನ್ನು ತಮಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕಳೆದ ಒಂದು ವಾರದಿಂದ ವಿಜಯೇಂದ್ರ ಅವರಿಗೆ ಕಾರ್ಯಕ್ರಮಕ್ಕೆ ಬರಬಾರ್ದು ಅಂತೇಳಿ ಕೆಲವು ಪ್ರಯತ್ನ ಮಾಡಿದ್ರು. ನಾನು ಹೇಳಿದೆ, ನೋಡಪ್ಪ, ಇದು ಮನೆ ಹೊಡಿತಕ್ಕಂಥ ಕೆಲಸ ಅಲ್ಲ, ಸಮಾಜ ಕಟ್ತಕ್ಕಂಥ ಕೆಲಸ ನಮ್ಮ ಯುವಕ ಮಿತ್ರರು ಮಾಡ್ತಾ ಇದ್ದಾರೆ. ಸಮಾಜ ಹೊಡಿತಕ್ಕಂಥ ಕೆಲಸ ಮಾಡೋದು ಬಹಳ ಸುಲಭ, ಆದ್ರೆ ಸಮಾಜ ಕಟ್ತಕ್ಕಂಥ ಕೆಲಸ ಮಾಡೋದಿದೆಯಲ್ಲ ಬಹಳ ಅಪರೂಪ ಇದು. ಯಾಕೆ ಅಂತ ಹೇಳಿದ್ರೆ ಕೆಲವು